ರೀ, ಚಾ ತಗೋರಿ.
ಹ್ಞೂ ಚಾ ಆಮೇಲೆ ಕುಡಿಯಾಕ ಬರ್ತದ. ಏನ ಇಷ್ಟು ಚಂದ ಅದ ಇವತ್ತು?
ಬಿಡ್ರಿ, ನಿಮ್ದು ಚಲೋ ಐತೇನ? ಈಗ ಜಳಕ ಮಾಡೀನಿ, ದೇವ್ರ ಪೂಜೆ ಮಾಡ್ಬೇಕು ನಾ.
ದೇವ್ರ ಪೂಜೆ ಆಮೇಲೆ ಮಾಡಾಕತ್ತದ. ದೇವ್ರಂತ ಗಂಡ ನಿನ್ನ ಕಣ್ ಮುಂದದೀನಿ, ಗಂಡನ ಬಿಟ್ಟು ಚಂದ ದೇವ್ರ ಹೆಚ್ಚತ್ತೆ ನಿಂಗೆ?
ರೀ, ನೀವು ಆಫೀಸಿಗೆ ನಡೀರಿ, ಮನ್ಯಾಗಿದ್ರ ಕೈ ಬಾಯಿ ಸುಮ್ಮಿರಂಗಿಲ್ಲೇನ?
ಕೈಯ ಬಾಯಿ ಸುಮ್ಮಿರ್ತಾವ, ಆದ್ರೆ ಬಂಗಾರ ಅಂತ ಹೆಂಡತಿನ ಮುದ್ದು ಮಾಡ್ಬೇಕಲ್ಲ. ಹೆಂಡತಿನ ಮುದ್ದು ಮಾಡ್ಲಿಕ್ಕಂದ್ರ ಆಫೀಸ್ಗೆ ಹೋಗಕ್ಕೆ ಮನಸ್ಸ ಬರೋದಿಲ್ಲ.
ಏನ್ ನೀವು ಸಾಹೇಬ್ರು ನನ್ ಮ್ಯಾಗ ಇಷ್ಟು ಜೀವಾಗಿರಿ?
ಇವತ್ತು ಯಾವ ದಿನ ಹೇಳ?
ಯಾವ ದಿನ?
ಮರ್ತೇನ? ನಾವಿಬ್ಬರು ಮದುವೆ ಆಗಿದ್ದಿನ.
ಸಂಜೆ ಮುಂದೆ ಜಲ್ದಿ ಬರ್ರಿ, ದೇವ್ರಿಗೆ ಹೋಗಿ ಬರೋಣ.
ಹ್ಞೂ, ಸಂಜೆ ಮುಂದೆ ಲಘು ಬರ್ತೀನಿ. ಆಫೀಸ್ನಾಗ ಎಂಟು ಆಕೈತಿ ಒಂಬತ್ತು ಆಕೈತಿ ಗೊತ್ತಿಲ್ಲ, ಬರ್ದು ಎಷ್ಟು ಹೊತ್ತಾಕೈತಿ ನನಗೆ ಗೊತ್ತಿಲ್ಲ ನೋಡ.
ರೀ.
ಹ್ಞೂ, ಇಷ್ಟು ಮುದ್ದು ನೀವು ಒಳಗ ಮಾಡಿದಂದ್ರೆ ಇಷ್ಟೆಲ್ಲ ಮಾತು ಯಾಕೆ ಆಕೈತು? ಇವತ್ತು ಮದುವೆ ದಿನ ಆಯ್ತು, ನಿನಗೆ ನೆನಪಿಲ್ಲೇನ? ಸಂಜೆಗೆ ಲಘು ಬರ್ತೀನಿ, ಲಘು ತಯಾರಾಗ್ತೀನಿ.
ಏನು ಗಿಫ್ಟ್ ಇಲ್ಲೇನ?
ಆ ದೇವ್ರ ಕೊಟ್ಟು ಕಾಣಿಕೆ ನನಗೆ ನಿನಗೇನು ಗಿಫ್ಟ್ ಕೇಳ, ನಾ ತಂದು ಕೊಡ್ತೀನಿ. ಸಂಜೆ ಮುಂದೆ ತಯಾರಾಗ.
ನನಗೂ ನೀವು ಆ ದೇವ್ರ ಕೊಟ್ಟು ಕಾಣಿಕೆನೇ ರೀ.
ಮಾತಾಡ್ಕೋತ ನಿಂತ್ರ ಯಾಕೋ ಆಫೀಸ್ಗೆ ಹೋಗಕ್ಕೆ ಮನಸ್ಸ ಬರೋಲ್ದ, ಹೋಗ್ಲಿ ಬೇಡ.
ನಿಮ್ಗೊಂದು ಮರಿಲಾಕ ಆಗಂತ ಸರ್ಪ್ರೈಸ್ ಕೊಡ್ತೀನಿ, ಹೋಗ್ಬರ್ರಿ.
ಇಲ್ಯಾಕ್ ಸ್ಟಾಪ್ ಮಾಡಿರಿ?
ಅಲ್ಲಿ ನನ್ನ ಫ್ರೆಂಡ್ ಇರ್ತಾನೆ, ಸ್ವಲ್ಪ ಮಾತಾಡ್ಸ್ಕೊಂಡ್ ಬರ್ತೀನಿ.
ಮತ್ತು ಹಿಂಗ್ಯಾಕಾಗಿಯೋ? ನಿನಗೆ ಏನ್ ಹೇಳಿದ್ನಿ, ಏನ್ ಮಾಡಿ? ನಿನ್ ಹೆಂಡತಿ ಜೊತೆಯಾಗಿ ಜಗಳ ಮಾಡ್ಕೊಂಡ್ಯೋ?
ಆಕಿ ಮಾಡಿದ ಕಾರ್ಬಾರ ಒಂದ ಎರಡ ಗಂಡ ಮನ್ಯಾಗ ಇರ್ತ, ಮತ್ತೊಬ್ಬನ ಕರ್ದ ಮನಿಗೆ. ಯಾವ ಮನುಷ್ಯ ಸುಮ್ಮ ಇರ್ತಾನ? ಎರಡು ಬುದ್ಧಿ ಮಾತು ಹೇಳಿದ್ಕ ನೀನು ಬೇಡ, ನಿನ್ನ ತಾಳಿನೂ ಬೇಡ ಅಂತೇಳಿ ಮನಿ ಬಿಟ್ಟು ಆಕಿನ ಹೋಗ್ಯಾಳ.
ನಾನು ನಿಮ್ಮ ಮನೆ ಕಡೆ ಹೋಗಿದ್ನಿಪ್ಪ, ನೀ ಕಾಣಲಿಲ್ಲ. ಹುಡಿ ಕುಡಿಕ್ ಸಾಕಾತ. ಫೋನ್ ಹಚ್ಚಿದ್ರ ಫೋನ್ ಸ್ವಿಚ್ ಆಫ್ ಐತಿ.
ಯಾವ ಖುಷಿ ಸಂಬಂಧ ಮನ್ಯಾಗಿರ್ಲಿ, ಯಾವ ಖುಷಿ ಸಂಬಂಧ ಫೋನ್ ಚಾಲೋ ಇರ್ಲಿ. ಹ್ಮ್ ಅವ್ವ ಅಪ್ಪ ಫೋನ್ ಮಾಡ್ತಾರ, ಹೆಂಗದೀಪ ಸೊಸಿ ಹೆಂಗದಪ್ಪ ಅಂತ ಕೇಳ್ತಾರ. ಮನ್ಯಾಗ ಸೊಸಿ ಹಿಂಗ್ ಮಾಡ್ಯಾ ಅಂತ ಹೇಳಿದ್ರ ಎದೆ ಹೊಡ್ಕೊಂಡು ಸಾಯ್ತಾರ. ಅದಕ್ಕ ಫೋನ ಬೇಡ ಅಂತ ಸ್ವಿಚ್ ಆಫ್ ಮಾಡೀನಿ.
ಫೋನ್ ಸ್ವಿಚ್ ಆಫ್ ಮಾಡಿದ್ರ ನಿಮ್ಮ ಅವ್ವ ಅಪ್ಪ ಧೈರ್ಯದಿಂದ ಇರ್ತಾರ್ತ್ ಮಾಡ್ಯಾನ? ಹುಡ್ಕೊಂಡ್ ಮನೆ ತಕ ಬಂದ್ರೆ ಏನ್ ಮಾಡಾವದಿ?
ಅದ ಹೊಟ್ಕಡ್ತ ಹೆಚ್ಚಾಗಿ ಮನಿ ಕೀಲಿ ಹಾಕಿ ಹೊರಗೆ ಅಡ್ಡಾಡಕತ್ತವ. ಇನ್ನ ಮನಿ ಕಡೆ ಹೋಗಿಲ್ಲ, ಊರ್ ಕಡೆ ಅವ್ವ ಅಪ್ಪನ ಜೊತೆ ಮಾತಾಡಿಲ್ಲ. ಈಕಿ ಹಿಂಗ್ ಮಾಡ್ತಾತ ನಾ ಅನ್ಕೊಂಡಿಲ್ ತಗೋರ. ಹೆಂತ ಅದಕ್ಕೆ ನಂಬಿಸಿ ಕೂತಿ ಕೊಯ್ದ್ಲ.
ಅವ ಯಾವದನ ಆ ಮಗನ್ ಮ್ಯಾಗ ಕಂಪ್ಲೇಂಟ್ ಕೊಡ್ಬೇಕಿಲ್ಲ?
ನನ್ನ ಹೆಂಡತಿನ ನನ್ನ ಕೈಯಾಗಿಲ್ಲ. ಇನ್ನು ಹೊರಗಿನವ್ರಿಗೆ ನಾ ಯಾಕೆ ಅನ್ಬೇಕು, ಅವ್ರ ಯಾಕೆ ಅನ್ಸೋತಾರ? ಈಕಿನ ಮನ್ಯಾಗ ಸುದ್ದಿಲ್ಲ ಅಂತದ್ರಾಗ ಹೊರಗಿನವ್ರಿಗೆ ಅನ್ನೋದ ನನ್ನ ತಪ್ಪಲ್ಲೇನು?
ಇರ್ಲಿ ಬಿಡ, ಸುಮ್ನ ಹೊರಗೆ ಅಡ್ಡಾಡಿ ಯಾಕೆ ಚಿಂತೆ ಮಾಡ್ತಿ? ಬಾ, ನಮ್ಮ ಮನ್ಯಾಗ ಇರಕತ್ತಿ ಬಾರು.
ನನ್ನ ಜೀವನಾನ ನನಗೆ ಏನಾಗತ್ತೈತೆ ಅಂತ ತಿಳಿವಲ್ದು. ನಿನಗೆ ಯಾಕೆ ತ್ರಾಸ? ನೀ ಹೋಗ, ಮಾದೇವ್ರ ನನ್ನ ಜೀವನ ಹೆಂಗೆ ಬರ್ದನ ಹಂಗೆ ಬದುಕ್ತೀನಿ.
ಹಿಂಗಂದ್ರೆ ಹೆಂಗು? ಇದು ನಿನಗೊಂದು ಹೇಳೋದ ಮರ್ತಿದ್ದೆ, ನಂದು ಮದುವೆ ಆತ.
ಯಾವಾಗೋ
ಮದುವೆಗೆ ಹೇಳ್ಬೇಕಂತ ನಿಮ್ಮ ಮನೆ ತಕ ಹೋಗಿದ್ದೆ, ಆದ್ರೆ ನಿಮ್ಮ ಮನ್ಯಾಗೆ ಇರ್ಲಿಲ್ಲ. ಸ್ವಾತಿ ಬಾ ಇಲ್ಲಿ.
ಅನಿಲ ಮದುವೆ ಆತ?
ಹೌದು, ನನ್ನ ಹೆಂಡತಿ ಸ್ವಾತಿ ಅಂತ ಹೇಳಿ. ಸ್ವಾತಿ, ನಮ್ಮ ದೋಸ್ತ್ ಮುತ್ತು, ಇಬ್ರು ಕೂಡ ಡ್ಯೂಟಿ ಮಾಡ್ತೀವಿ.
ಚಲೋ ಆತು. ಆ ದೇವ್ರ ನಿನ್ನ ಜೀವನಾರ ಚಂದ ಇರ್ಲಿ, ನಕ್ಕೋತ ಆರಾಮಿರು.
ಫ್ರೆಂಡ್ ಅತ್ತಿ ಹೇಳ್ತೀರಿ, ನಮ್ಮ ಮದ್ವಿಗೆ ಬಂದಿಲ್ಲಲ್ಲ ಅವ್ರ.
ಅದೆಲ್ಲ ಕತಿ ಮಾಡಿ ಹೇಳಿದ್ರೆ ಭಾಳ ಐತಿ. ಮುತ್ತು ಬಾ, ನಮ್ಮ ಮನೆ ಹೋಗೋಣ.
ಬೇಡ, ಹೊಸ್ದಾಗಿ ಮದುವೆಗೆ ಐತಿ, ಹೆಂಡತಿ ಜೊತೆ ಚಂದಿರು, ಮತ್ತೆಲ್ಲರೂ ಹೊರಗೆ ಸಿಗೋಣ.
ಈ ನಿನ್ನ ಫ್ರೆಂಡ್ ಮತ್ತೆ ಕಿಮ್ಮತ್ ಕೊಡ್ತೀಯಲ್ಲ, ಬರ್ಲಿಕ್ಕ ನನ್ನ ಮ್ಯಾಗ ಆಯ್ ನೋಡು. ಸ್ವಾತಿ ನಡೀನಿ ಬಾ. ನಾಚ್ಕೋತೇನ?
ಹಾಂ ಹಲೋ ಹೇಳು. ಇಲ್ಲೇ ಇದ್ದೆ, ಇಲ್ಲ ಸ್ವಲ್ಪ ಹೊರಗಿದ್ದೆ. ಯಾಕ ಮದ್ವಿದಾ? ನಾ ಬರ್ತೀನಿ ತಗೋ ಆಮೇಲೆ, ಬಿಜಿ ಇದ್ದೆ ಸ್ವಲ್ಪ. ಹೌದಾ? ಸಂಜೆಗೆ ಬಂದು ಮಾತಾಡ್ತೀನಿ ತಗೋ ನಾ. ಹ್ಞೂ ನಾ ಹೇಳ್ತೀನಲ್ಲ, ಆಯ್ತು ಇಡ್ಲಿ.
ಯಾರ ಜೋಡಿ ಮಾತಾಡಕತ್ತಿ?
ಯಾರ ಮಾತಾಡ್ತಿರ್ತಾರ, ಒಮ್ಮೆ ಬಂದು ಹಿಂಗೆ ಕೇಳಬಾರ್ದು.
ಯಾಕೆ ಸಿಟ್ಟಿಗೆ ಬರಾಕತ್ತಿ? ಅಷ್ಟ್ ಕೇಳು ಹಾಕ್ ನಂದಿಲ್ಲೇನ?
ಯಾರು ಇಲ್ಲ, ನಮ್ಮ ಮನ್ಯಾಗ ಫೋನ್ ಹಚ್ಚಿದ್ರ ಹಂಗ.
ನಮ್ಗೆಲ್ಲರೇ ಒಂದ್ ಮನಿ ಬಾಡಿಗೆ ಹಿಡಿ, ಅಲ್ಲಿ ಇರು. ಮತ್
ಮನಿ ಬಾಡಿಗೆ? ಏ ಹಂಗೆಲ್ಲ ಮನಿ ಬಾಡಿಗೆ ಹಿಡಿದು ಬೇಡ, ನೀ ಅಲ್ಲೇ ನಿಮ್ಮ ಗಂಡ ಮನ್ಯಾಗಿರು, ನಾನು ಹಂಗೆ ಭೇಟಿಯಾಗೋಣ ಬರ್ಬರ್ತಾ.
ಅಲ್ಲಿ ಜಗಳಾಡ ಬಂದಿನ, ಅಲ್ಲಿಗೆ ಹೆಂಗ ಹೋಗ್ಲಿ? ನನ್ಗೆ ಗೊತ್ತಿಲ್ಲ, ನೀ ಬ್ಯಾರೆ ಮನಿ ಹಿಡಿ ಈಗ.
ದಿನ ನಾ ಮನಿಗೆ ಹೋಗ್ಬೇಕು, ನಿನ್ ಕೂಡ ಯಾರು ಇರ್ತಾರೆ ಹೇಳಿ ಇಲ್ಲಿ?
ಯಾಕೆ ನೀ ನನ್ ಪ್ರೀತಿ ಮಾಡಿಲ್ಲ? ನೀನೇ ನನ್ ಜೋಡಿ ಇರ್ತಿ.
ಏನ್ರ ಮಾತಾಡಂದ್ರೆ ಏನ್ರ ಮಾತಾಡ್ತಿ, ಒಟ್ಟ ಅರ್ಥನೇ ಮಾಡ್ಕೊಂಡಂಗಿಲ್ಲ ನಾನು.
ನೀ ನಂಬಿ ನಾ ಬಂದೀನಿ, ನಾ ಹೇಳ್ದಂಗೆ ನೀ ಕೇಳ್ಬೇಕು.
ಬಾ ಭಾಳ ಶಾನಿದೆ, ಬಾ ಹೋಗ್ ಬಾ.
ಎಂತ ಹುಚ್ಚರ ಮಾಡಿದ್ರು. ಗಂಡ ಎಂತ ಜಗಳ ಏನೇ ಇದ್ರು ಮನಿ ಒಳಗ ಬಗೆಹರಿಸ್ಕೊಳ್ದಿತ್ತ.
ಹೆಂಗ ಬಗೆಹರಿಸುತ್ತಾರೋ? ಹೆಂಡತಿ ಅದಕ್ಕೆ ಇನ್ನೊಬ್ಬನ ಸಂಘ ಮಾಡ್ಯ ಅಂದಾಕ ಮನಸ್ಸ ಸಿಟಿ ಎಲ್ಲಾರ ಹೆಂಗೆ ಸುಮ್ಮ ಇರ್ತದ?
ನಾನು ನಿನಗೆ ಏನ್ ಹೇಳಿದ್ನಿ? ಹೊಸ್ದಾಗ್ ಮದುವೆ ಆಗೈತಿ, ಒಂದ್ ತಿಂಗಳು ನೌಕರಿ ಬಿಡು, ಹೆಂಡತಿ ಜೋಡಿ ಸುತ್ತಾಡಂತ ಹೇಳಿದ್ನಿಲ್ಲ.
ನನ್ನ ಹೆಂಡತಿ ಮ್ಯಾ ನಾ ರಗಡ್ ಜೀವ ಇದ್ನು, ಆಕಿನೂ ನನಗೆ ಜೀವ ಜೀವನ ಮಾಡ್ತಿದ್ಲ. ಯಾವಾಗ ನಾ ಮನಿಂದ ಹೊರ ಹೋತಕ ಅಟ್ಟ. ಯಾವಾಗ ಆಕಿನ ಮನ್ಯಾಗ ಒಬ್ಬಾಕಿನ ಬಿಟ್ಟೆ, ಯಾವಾಗ ಆಕಿ ಕೈಯಾಗ ಫೋನ್ ಕೊಟ್ಟೆ, ಯಾವಾಗ ಆಕಿ ಮ್ಯಾಗ ಇಡಬಾರ್ದು ನಂಬಿಕೆ ಇಟ್ನಲ್ಲ, ಆ ನಂಬಿಕೆನ ನಾನು ನಂಬಿಸ್ಕೊತಿಗೋಯ್ತು.
ನಿನ್ನಂತ ಮೋಸ ಮಾಡ್ಯಾಳ ಅಂದ್ರ ಆಕಿಗೇನ್ ಅಂತಿಂತ ಸಾವು ಬರ್ದಿಲ್ಲ ತಗೋ.
ಆಕಿ ಬಗ್ಗೆ ನನಗೆ ಎಲ್ಲಷ್ಟು ಚಿಂತಿಲ್ಲ, ನಮ್ಮ ಅವ್ವ ಅಪ್ಪಂದ ನನಗೆ ಚಿಂತೆ. ಮಗ ಸೊಸಿ ಸಿಟ್ಯಾಗ ಆರಾಮದಾರ, ನೌಕರಿ ಮಾಡ್ಕೋತ ಇಬ್ರು ಜೀವ ಜೀವ ಅದಾರ ತಾವ್ರು ತಿಳ್ಕೊಂಡಾರ. ಈಕಿರ ಮನಿ ಬಿಟ್ಟು ಹೋಗ್ಯಾಳ. ಅವ್ವ ಅಪ್ಪನ ಜೀವನ ಸತಿ ಊರಿಗೆ ಹೋದ್ರ ಸೊಸಿ ಎಲ್ಲಿ ಅಂತ ಕೇಳ್ತಾರ. ಅವಾಗ ಏನು ಹೇಳ ಊರಿಗೆ ಮಾರಿ ಹಂಗೆ ತೋರ್ಸ್ಲಿ? ಇಲ್ಲ ಆ ಮನ್ಯಾಗಿದ್ನ ತಿಳಿ ಅವ್ವ ಅಪ್ಪನಲ್ಲಿ ಹುಡ್ಕೊಂಡು ಬಂದ್ರ ಎಲ್ಲಿದಾಳಪ್ಪ ಸೊಸಿ ಅಂತ ಕೇಳಿದ್ರ ಅವಾಗ ಏನು ಹೇಳ ಅವ್ರಿಗೆ? ಹಿಂಗಾಗಿ ಮನ್ಯಾಗ ಕಾಲು ಇದ್ರದ್ದು ಆಗ್ಲಾರ ಹೊರಗ ಅಡ್ಡಾಡಕತ್ತೀನೋ.
ಅಣಕತ್ತನ ಎಲ್ಲಿ ಹೋಗಕ್ ಹೋಗ್ಬೇಡ. ಒಂದ್ ತೊಡೆ ದಿನ ನಮ್ಮ ಮನ್ಯಾಗ ಇರು. ನೀನ್ ಹೊರಗಿನವನು, ನನ್ನ ದೋಸ್ತ ಅದೀವೋ.
ಏನೂ ದಿಕ್ಕ ತಿಳಿಲಾರಂಗಾಗಿ ನಿಂತೆಗ್ ಬಂದಿನ.
ನನಗೆಲ್ಲ ಎಷ್ಟು ಹೆಲ್ಪ್ ಮಾಡಿ ನಿನಗೆ ಹೆಲ್ಪ್ ಮಾಡಲ್ಲ ಎನ್ನ? ನಿನಗೆ ಎಷ್ಟು ದಿನ ನಮ್ಮ ಮನ್ಯಾಗ ಇರ್ಬೇಕು ಅನ್ಸತ್ಲ ಅಷ್ಟು ದಿನ ಇರು. ಇದು ನಮ್ಮ ಮನೆ ಅಂತಲ್ಲ, ನಿಮ್ಮ ಮನೆ ಅಂತ ತಿಳ್ಕೊ.
ನನ್ನ ಕೆಲಸದವ ಎಷ್ಟು ಕಾಡ್ತೀನಿ ಫೋನ್ ಹಚ್ಚಿ, ನಾ ಏನಿಲ್ಲ ಆಮೇಲೆ ಫೋನ್ ಹಚ್ತೀನಿ ತಿಳಿಸಿದಾಗ ಬಲಿಯಪ್ಪ ನಿಂದು ಆಯ್ತಾ, ಆಮೇಲೆ ಹಚ್ತೀನಿ ಬಿಡು.
ನನ್ ಫೋನ್ ಮಾಡಾಕತ್ತಿಲ್ಲ, ಯಾರ್ ಜೊತೆ ಮಾತಾಡಕತ್ತಿ? ಯಾಕ್ ನಂಗ್ ದೂರ ಮಾಡಾಕತ್ತಿ?
ಏ ಅವ್ರದಂಗ್ ಕಿರಿಕಿರಿ ನಿನ್ನೊಂದ್ ಕಿರಿಕಿರಿ. ನಾ ಹೇಳ್ತ ನೋಡಿ ಎಂಗೇಜ್ಮೆಂಟ್ ಐತಂದ.
ಏನ್ ಹೇಳಕತ್ತೀನಿ? ಮತ್ ನಿನ್ ಸಂಬಂಧ ನಾ ಮನಿ ಬಿಟ್ಟು ಬಂದೇನೋ?
ನಾನ್ ನೋಡಿನಂತೇಳಿ ನೀನ್ ನೋಡ್ದಿ, ನಾ ಪ್ರೀತಿ ಮಾಡಿನಂತೇಳಿ ನೀನು ನನ್ನ ಪ್ರೀತಿ ಮಾಡ್ದಿ. ಹಿಂಗ್ ನನಗ್ ಮಾಡ್ದಾಗ ಎಷ್ಟು ಮಂದಿಗೆ ಮಾಡಿ ಹೇಳಿ?
ಹಿಂಗ್ ಮಾತಾಡ್ಬೇಡು, ಮನ್ಸಿಗ್ ಬಾಳ್ ಹತ್ತತಾವ್. ನನ್ ಗಂಡಗ್ ಬಿಟ್ಟಿ ನಾನ್ ನಿನ್ಗೆ ಪ್ರೀತಿ ಮಾಡಿದ್ದ.
ಹೇ ಅಂತ ಬಂಗಾರ ಅಂತ ಗಂಡಗ ಮೋಸ ಮಾಡಿ ಇನ್ ನಾ ಯಾಕೆ ಗಿಡ ತಪ್ಪಲ್ ನಿನಗ?
ಮದ್ವಿ ಹಾಕಿನಂತ ಹೇಳಿ ಮೋಸ ಮಾಡಿದ್ದೆಲ್ಲೋ. ನಿಂದ ಎಂಗೇಜ್ಮೆಂಟ್ ಆಗಿದ್ದ ನನ್ಗ್ ಗೊತ್ತಿಲ್ಲ.
ನಿನಗ ಮದುವೆ ಆದ್ರೂ ನಿನ್ನ ಗಂಡನ ಬಿಟ್ಟು ಬಂದಿ, ಆದ್ರ ನಾ ಹಂಗಲ್ಲ. ನನ್ನ ಲಗ್ನ ಆಗೋ ಹುಡುಗಿ ನಾನು ಭಾಳ ಇಷ್ಟ ಪಡಕತ್ತಾಳಕಿ.
ಅಂದ್ರ ಕಡಿತಕ ನೀ ನನ್ ನೋಡ್ಕೊಳಂಗಿಲ್ಲಂಗಾತ, ನಂಗ್ ತಾಳಿ ಕಟ್ಟಂಗಿಲ್ಲಂಗಾತ.
ತಾಳಿ ಕಟ್ಕೊಂಡಕಿಗೆ ತಾಳಿ ಕಟ್ಟಕ ನಾ ಅಂತ ಹುಚ್ಚಲ್ಲ.
ನಿನ್ ಮಾತ್ ಕೇಳಿ ನನ್ ಗಂಡಗೆ ಬಿಟ್ಟು ಬಂದೆಲ್ಲೋ.
ಇನ್ನೂ ಕಾಲೇನ್ ಮಿಂಚಿಲ್ಲ, ಹೋಗ್ ಗಂಡನರ ಕುಡ್ಕೋ, ನಿನಗಷ್ಟು ಪುಣ್ಯಾರ ಬರ್ತದ.
ಸತ್ತಿನಂದ್ರು ನೀ ನನ್ ಮಾರಿ ತೋರಿಸ್ಬೇಡ.
ಗಂಡ ಹೆಂಡತಿ ನಡ್ಬರ್ಕ್ ಇನ್ನೊಬ್ರು ಯಾಕ್ರಿ? ನಾ ನಿಮ್ಗೆ ಇಷ್ಟಪಟ್ ಮದ್ವೆ ಆಗೇನಿ, ಅವ್ರ ನಮ್ಮ ಮನೆಗೆ ಇರೋದು ಸರಿ ಅನ್ಸಾತಿಲ್ಲ ನನಗ.
ಲೇ, ಅವನ ಬಗ್ಗೆ ನಿನಗೆ ಏನ್ ಗೊತ್ತೈತಿ? ಅವ ಎಷ್ಟು ಒಳ್ಳೆವಂತ ನನಗ್ ಗೊತ್ತೈತಿ. ಅಂತವಂಗ ಅಂತವಂಗ ಅವ್ನ ಹೆಂಡತಿ ಮೋಸ ಮಾಡಿ ಹೋದ್ಲ. ಈ ಹೊತ್ನಾಗ ನಾವು ಧೈರ್ಯ ತುಂಬಕಿಲ್ಲ, ನಮ್ಮ ಮನ್ಯಾಗ ಇರಲಕ್ ಬಿಡು.
ಹ್ಮ್ ಅವ ನಮ್ಮನ್ಯಾಗೆ ಇರ್ಲಿ, ನಾ ಈಗ ಹೋಗ್ತೀನಿ. ಅವ ಹೋದ್ಮ್ಯಾಗ ನಂಗ್ ಕರೀರಿ, ಅವಾಗ ನಾ ಬರ್ತೀನಿ.
ನಿನ್ನ ನಾ ಅರ್ಥ ಮಾಡ್ಕೊಂಡಿನಿ, ನಾನು ನೀ ಅರ್ಥ ಮಾಡ್ಕೊಂಡಿ. ಅವನ್ ಸಂಬಂಧ ಜಗಳ ಯಾಕ?
ಅದೇ ನಾನು ಹೇಳಾತೀನಿ, ಇನ್ನೊಬ್ರ ಸಂಬಂಧ ನಮ್ಮ ಮನ್ಯಾಗ ಎದಕ್ ಜಗಳ, ಅವ್ನಿಗ್ ಮನಿ ಬಿಟ್ ಕಳಸ್ರಿ.
ನಾವ ಮನಿ ತಕ ಕರೋದು, ಈಗ ನಾವ ಮನಿ ಬಿಟ್ಟು ಹೊರಗೆ ಹಾಕಿದ್ರ ಹೆಂಗ ಚಲೋ ಅನಸ್ತೈತಿ?
ನೀವೇನು ಅನ್ನಕ್ ಹೋಗ್ಬ್ಯಾಡ್ರಿ, ಆದ್ರ ನಾ ಮನಿವರ್ಗ ಹಾಕ್ತೀನಿ ಅವನೀಗ. ಆದ್ರ ಅದಕ್ ನೀವೇನು ಅನ್ನಕ್ ಹೋಗ್ಬಾರ್ದು ನನಗ್.
ಅವನ್ ಹೆಂಡ್ತಿನೂ ಅವ್ನ್ ಮೋಸ ಮಾಡ್ಯಾಳ. ಈ ಹೊತ್ನಾಗ ನಾವು ಅವ್ನ್ ಕೈ ಕೊಟ್ರೆ ಹೆಂಗ?
ನೋಡ್ರಿ, ಇನ್ನೊಬ್ರ ಸಂಸಾರ ಸಂಬಂಧ ನಮ್ ಸಂಸಾರ ಹಾಳ್ ಮಾಡ್ಕೊಂಡ್ ನಂಗ್ ಚಲೋ ಅನ್ಸಾತಿಲ್ಲ.
ಸ್ವಾತಿ.
ನಮ್ ಮನಿಯವ್ರ ನಿಮ್ ಮುಂದ್ ಏನು ಹೇಳಿಲ್ಲಲ್ಲ?
ಏನ್ ಹೇಳಿಲ್ರಿ? ಯಾಕ?
ನಮ್ದು ಹೊಸ್ದಾ ಮದ್ವಿ ಆಗೇತಿ, ಎಲ್ಲಾರಿ ಒಂದ್ ತಿಂಗಳ ಹೊರಗ್ ಹೋಗ್ಬೇಕನ್ನೋಟಿಗ ನೀವು ಬಂದ್ ಸೇರ್ಕೊಂಡಿರಲ್ಲ.
ಅವ ಏನೂ ಹೇಳಿಲ್ರಿ ನಂಗ. ಹೋಗಿ ಬರ್ಲಾ, ನನ್ನಿಂದ ಏನಾಗೈತಿ ನಿಮಗೆ?
ಒಂದಿನ ಎರಡ್ ದಿನ ಹೋಗ್ಬೇಕಂತ ಇದು ಮಾಡಿಲ್ಲ, ನಾ ಒಂದ್ ತಿಂಗ್ಳ್ ಹೋಗ್ಬೇಕನ್ನತ್ತೀವ್. So please.
ನನ್ನಿಂದ ನಿಮಗೇನಾರ ತೊಂದರೆ ಆಗತ್ತೈತಂದ್ರ ಹೋಗ್ತೀನಿ ತಗೋರಿ. ಅನಿಲ್ ಎಂದನ?
ಯಾಕ ಅವ್ರ ಬರಾನ ನಿನ್ ಹೆಂಡ್ತಿ ಹಿಂಗ ಅಂದ ಅಂತ ಹೇಳೋರೆ ನೀವ್? ಅವ್ರ ಇನ್ನ ಸಂಜಿಕ್ ಬರ್ತಾರ, ನೀವ್ ಹೋಗ್ರಿ ಇಲ್ಲಿದ.
ನಿಮ್ಮ ಖುಷಿಗೆ, ನಿಮ್ಮ ಸಂಸಾರಕ್ಕೆ, ನಿಮ್ಮ ಜೀವನದಾಗ ನಾ ಯಾಕೆ ಅಡ್ಡ ಆಗಲ್ರಿ? ನಾ ಹೋಗ್ತೀನಿ. ಆದ್ರೆ ಅನಿಲ್ಗ
ನನ್ ಗಂಡಗ ಏನ್ ಹೇಳ್ಬೇಕ ಏನಿಲ್ಲ ನನ್ಗೆಲ್ಲಾ ಗೊತ್ತೈತಿ. ಅಷ್ಟ್ ನೀವ್ ತಿಳಿದವ್ರಿದ್ರ ನಿಮ್ ಸಂಸಾರ ಹಿಂಗ ಆಗ್ತಿತ್ತ. ಹೋಗ್ರಿ ಇಲ್ಲಿದ. ಇನ್ ಯಾವತ್ತು ನಮ್ಮ ಮನಿ ಕಡೆ ಬರಾಕ್ ಹೋಗ್ಬೇಡ.
ಮುದುಕ, ಯಾಕೋ ಹೇಳಾರ್ದ ಕೇಳಾರ್ದ ಬಂದ್ಬಿಟ್ಟಿ? ಬಾ ಕುಂಡ್ರು, ಬಾ ಬಾಪ್ಪ. ಯಾಕೋ ಒಬ್ಬನ ಬಂದ್ಯಲ್ಲಪ್ಪ, ಸೊಸಿ ಬರ್ಲಿಲ್ಲನು? ಹ್ಮ್
ಬರ್ಲಿಲ್ಲಪ್ಪ.
ಯಾಕೆ ಬರ್ಲಿಲ್ಲಪ್ಪ?
ಇಲ್ಲಪ್ಪ, ಆಕಿಗೆ ಸ್ವಲ್ಪ ಆರಾಮಿಲ್ಲಾರಂಗಾಯ್ತು, ಅದಕ್ಕೆ ಅಲ್ಲೇ ಮನ್ಯಾಗ ಅದಾಳ. ಮತ್ತೊಮ್ಮೆ ಬರ್ತಂದ್ಲ, ನಂಗೊಬ್ಬಗ ಹೋಗಿ ಬಾ ಅಂದ್ಲು. ನಿಮ್ಮ ಜೀವ ನೆನ್ಸಾಕತ್ತೈತ್ಲ, ಅದಕ್ಕೆ ಬಂದೆ.
ಅಲ್ಲಪ್ಪ, ಆರಾಮಿಲ್ಲ ಅಂತ ಹೇಳ್ತಿದ್ದೆ, ಒಂದು ನಾಲ್ಕು ದಿವಸ ಕರ್ಕೊಂಡು ಬರಬಾರ್ದಾಗಿತ್ತನಪ್ಪ. ಈ ವಾತಾವರಣಕ್ಕ ಆಕಿಗೆ ಆರಾಮಾಕಿತ್ತೋ ಏನೋ ಅಂತ.
ಮನೆ ಬಿಟ್ಟು ಓಡೋದಕ್ಕಿಲ್ಲ, ಹೆಂಗೆ ಕಂಕಂಬರ್ಲಪ್ಪ.
ಯಾಕೋ ಯಾಕಪ್ಪ ಮುತ್ತು, ಯಾಕ ಗರ ಬಡ್ದವ್ರ ಗತೆ ಮಾತಾಡಕತ್ತಿ?
ಏನಿಲ್ಲಪ್ಪ,
ಹಾಪ
ಭಾಳ ದಿನ ಆತಪ್ಪ ನೀನು ನೋಡಿ, ಅದಕ್ಕೆ ನೀನು ನೋಡ್ಬೇಕಂತ ಬಂದೆ.
ಹ್ಞೂ
ಆರಾಮದ ಎಲ್ಲಿ?
ಹ್ಞೂ ನಾ ಆರಾಮದೇನಪ್ಪ. ಅಲ್ಲಪ್ಪ, ನೀ ಇರೋದಕ್ಕೂ ನೀ ಮಾತಾಡೋದಕ್ಕೂ ಏನು ಸಂಬಂಧ ಇಲ್ಲ ಮಗನ. ಮುತ್ತು, ಏ ಏನಾಗೈತೆ ನಿನಗ? ಯಾವಾಗಲೂ ಒಂದು ರೀತಿ ಗಲಿಬಿಲಿ ಇದ್ದ ಹುಡುಗ ನೀನು, ಅಂಥದ್ದು ಯಾಕಪ್ಪ ಏನಾತು?
ಹಂಗಲ್ಲಪ್ಪ, ನಿಮ್ಮ ನೆಲದಾಗ ಇಲ್ಲೇ ಊರಾಗಿದ್ನಂದ್ರ ನಾ ಭಾಳ ಚಂದ ಇರ್ತಿದ್ನಿ. ಏನೇ ನೌಕರಿಗೆ ಗದ್ದಲ್ದಾಗ ಮನಿ ಮಾಡಿದ್ನೆಲ್ಲ ಬೇರೆ ಕಡೆ, ಅವಾಗಿನಿಂದ ಮನಸ್ಸಿಗೆ ನೆಮ್ಮದಿನ ಇಲ್ಲಾರಂಗಾಗೈತಪ್ಪ. ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿಯಲಾಗೈತಿ.
ಹ್ಮ್ ಅಲ್ಲಪ್ಪ, ನಿನಗೆ ಹೋಗಾಕ ಬರಾಕ ತ್ರಾಸ ಆಕತ್ತ ಅಂತ ಹೇಳುದು ನಾವು ಅಲ್ಲೇ ಬಜಾರ್ದಾಗ ಮನಿ ಮಾಡು ಅಂತಂದ್ವಿ. ನಿನಗೇನಾರ ತ್ರಾಸ ಆಗಾಕತ್ತತನ ಮತ್ತಲ್ಲೇ?
ತ್ರಾಸಾದ್ರೂ ನಡೀತಿತ್ತಪ್ಪ, ಆದ್ರೆ ನನಗೆ ಮೋಸ ಆಗಕತ್ತೈತಿ. ಅದು ನನ್ನ ಹೆಂಡತಿ ಅಂದು ಹಿಂಗೆ ನನ್ನ ಹೆಂಡತಿ ಮೋಸ ಮಾಡಾಕತ್ತ ನಿಮಗರ ಹೆಂಗೆ ಹೇಳಿ, ನಾರ ಹೆಂಗೆ ಬಾಯಿ ಬಿಡ್ಲಿ.
ಯಪ್ಪ, ಒಂದ್ ನಾಲ್ಕು ದಿನ ನನಗೆ ಇಲ್ಲೇ ಇರ್ಬೇಕನ್ಸಾತೈತಿಪ್ಪ.
ಮತ್ತು ಏನ್ ಮಾತಾಡಕತ್ತೀವ ನೀನು? ಅಲ್ಲೋ, ನಿನ್ನ ಹೆಂಡತಿ ಮೈಯಾಗ ಆರಾಮಿಲ್ಲ ಅಂತ ಹೇಳ್ತೀವಿ, ನೀಲತ್ತು ನಾಲ್ಕು ದಿವಸ ಇಲ್ಲಿ ಇರಬೇಕು ಅನ್ನಾಕತ್ತೀವಿ. ಹ್ಞೂ, ಯಾರು ಬೇಡಂದ್ರು ನಿನ್ನ ಮನೆ ನೀ ಇರು, ಆದ್ರ ಆಕಿನೂ ಕರ್ಕೊಂಡು ಬರ್ಬೇಕಾಗಿತ್ತು.
ಬಂದ್ರ ಕರ್ಕೊಂಡು ಬರ್ತೀನಪ್ಪ.
ಅಂದ್ರ
ಏನಿಲ್ಲ
ಏ ಮತ್ತು ಏಪ ಯಾಕೋ ಯಾಕೆ ನನ್ನ ಮಗನ?
ಯಪ್ಪ, ಅವು ಇಲ್ಲ.
ಅವ್ವ ಮತ್ತು ಅಲಕ್ ಹೋಗ್ಯಾಳಪ್ಪ ನಿಮ್ಮವ್ವ.
ಯಪ್ಪ, ನಿನ್ನ ಕೈ ತುತ್ತು ತಿನ್ಬೇಕನ್ಸಾತೈತಪ್ಪ.
ನಿನಗಿಂತ ದೊಡ್ಡದೈತೆ ನನ್ನ ಮಗನ. ಬಾರಪ್ಪ, ಉಳಿಸ್ತೇನೆ ಬಾ. ಹೇಳು.
ಊಟ ಮಾಡ್ಯಾನ?
ಹ್ಞೂ ಆಯ್ತು.
ಮುತ್ತು ಊಟ ಮಾಡ್ಯಾನ?
ಅವ್ರಿಲ್ಲ, ಎಲ್ಲೋ ಹೊರಗ್ ಹೋಗ್ಯಾರ.
ಹೊರಗೆ ಹೋಗ್ಯಾನ? ಹಂಗ ಹೊರಗೆ ಅಡ್ಡಾಡವಲ್ಲವ, ಎಲ್ಲಿ ಹೋಗ್ಯಾನ ಅಂತ ಹೇಳ.
ನಮ್ಮ ಮನ್ಯಾಗ ಇರಾಕ್ ಅವ್ರಿಗೆ ಬ್ಯಾಸ್ರ ಅಂತ ಅದಕ್ಕೆಲ್ಲ ಹೋಗ್ಯಾರ. ನಿಮ್ಗ್ಯಾಕ ಅವ್ರ ಚಿಂತೆ ಅಟ್ಟ?
ಪಾಪ ಕಷ್ಟದಾಗ ಅದಾನ, ಕಷ್ಟದಾಗ ಇದ್ದವಂಗ ಕೈ ಹಿಡಿಬೇಕಲ್ಲ.
ರೀ, ಕಟ್ಕೊಂಡ್ ಹೆಂಡತಿಗ ಕೈ ಹಿಡೀರಿ, ನಿಮ್ ನಂಬಿ ನಾನು ಬಂದೇನಿ.
ಇರ್ಲಿ ಬಿಡು, ಅವನ್ ಸಂಸಾರ ಹಾಳಾಗೈತತ್ತ, ನಮ್ಮ ಸಂಸಾರ ನಾವೇ ಹಾಳು ಮಾಡ್ಕೊಳ್ಳೋಣ. ಬಾ, ಊಟಕ್ಕೆ ಹಚ್ಕೊಡ್ ಬಾ.
ನಿಮ್ ಮಾತು ನಿಮ್ ಮನಸ್ಸು ಬಾಳ ಇಷ್ಟ ಆಯ್ತು. ಅದು ಅಲ್ದೆ ಮದ್ವೆಯಾಗನ ಇಷ್ಟು ಜೀವ್ ಜೀವ್ ಮಾಡ್ತಿರಲ್ಲ, ಅದಂತೂ ತುಂಬಾ ಇಷ್ಟ ಆಯ್ತು.
ನಮ್ಮವ್ವ ಅಪ್ಪಗ ನಾ ಒಬ್ಬನೇ ಮಗ. ನಮ್ಮ ಮನೆ ತಕ್ಕ ಸೊಸಿ ಹುಡುಕ್ಯಾಡ್ಬೇಕಂತೇಳಿ ನಮ್ಮ ಅವ್ವ ಅಪ್ಪ ಹಗಲ ರಾತ್ರಿ ಆ ದೇವ್ರಿಗೆ ಹರಕೆ ಹೊತ್ತಾರ. ನಮ್ಮ ಮನೆ ತಕ್ಕ ಸೊಸಿ ಸಿಕ್ಕಲ್ಲ, ನನಗೆ ಹಾಲು ಕುಡ್ದಟ್ಟ ಖುಷಿ ಆಯ್ತು.
ಈ ನಿಮ್ ಪ್ರೀತಿ ಕಡಿತಕ್ಕ ನನ್ ಮ್ಯಾಗ ಹಿಂಗೆ ಇರ್ಲಿ.
ಮುಗಿತಾನ ಸುತ್ತಾಡ್ದ ಮುಗಿತಾನ. ಕಟ್ಕೊಂಡ್ ಗಂಡನ ಬಿಟ್ಟ ಅವನ ಯಾವನ ಇಷ್ಟಪಟ್ಟವನ ಜೊತೆ ಹೋಗಿದ್ದಿಲ್ಲ, ಅವ ನಿನ್ನ ಜೀವನ ದಂಡಿಗೆ ಹಚ್ಚದನ.
ಅಣ್ಣ, ಅವ್ನ ಎಂಗೇಜ್ಮೆಂಟ್ ಆಗೈತಿ, ನನ್ ನಂಬಿಸಿ ಮೋಸ ಮಾಡ್ಯಾನವ.
ಏಯ್, ತಾಳಿ ಕಟ್ಟಿದ ಗಂಡಿಗ ಮೋಸ ಮಾಡೀನಿ, ನಿನ್ನ ಮೋಸದ ಮುಂದೆ ಅವನ ಮೋಸ ಯಾವ ಲೆಕ್ಕ?
ನನ್ ಗಂಡಗ್ ನಾ ನೋಡ್ಬೇಕ, ತಪ್ಪೈತಂತ ನಾ ಅವ್ರ ಕಾಲ್ ಹಿಡಿಬೇಕ.
ಹುಚ್ಚಿ, ಮಿಂಚ್ ಹೋದ ಕಾಲಕ್ಕ ಚಿಂತಿಸಿ ಫಲ ಇಲ್ಲ ಅಂತ ಹೇಳ್ತಾರ. ನಿನ್ನ ಗಂಡನ ಹುಚ್ಚರಂಗ ಮಾಡಿದಿ ಅಲ್ಲ, ಅವನಿನ್ನ ಯಾವ ಋಣದಾಗ ಕ್ಷಮಿಸ್ತಾನ ಹೇಳು?
ನನ್ ತಪ್ಪೈತಿ, ನಾ ಒಪ್ಕೋತೀನಿ, ಆದ್ರೆ ನನ್ ಗಂಡ ನನ್ಗ್ ಬೇಕ್ರಿ.
ಅಲ್ಲ, ನಿನ್ನ ಗಂಡ ನಿನಗೆ ಏನ್ ಕಡಿಮೆ ಮಾಡಿದ್ದ? ಅಂಗೈಯಾಗ ಹಿಡಿದು ಸಾಕಿದ್ದ, ಅಂತವನ ಕೈನ ಕತ್ತರಿಸೋಗದಿ.
ನನ್ನ ಗಂಡನ್ ಕಡೆ ಹೋಗ್ತೀನಿ, ನಾ ತಪ್ಪೈತಂತ ಕೇಳ್ತೀನಿ, ಅವ ನನ್ಗ ಸಮಸ್ತಾನ. ಶಂಶಾಗ ಆಗ್ಲಿ ಅಂದ್ರು ನಾ ಎಲ್ಲರ ಬಿದ್ದಿ ಸಾಯ್ತೀನಿ.
ಮುಗಿತೇನ? ಬಣ್ಣ ಬಣ್ಣದ ಲೋಕದಾಗ ಈಶಾಡಿ ಬಂದೇನ? ಯಾಕ ನಿನ್ನ ಬಣ್ಣದ ಮಾತು ಹೇಳಿ ಕರ್ಕೊಂಡು ಹೋದವ ನಡು ನೀರಾಗ ಬಿಟ್ಟು ಹೋದೇನ? ನಾಚಿಕೆ ಬರ್ಬೇಕ ನಿನ್ನ ಜನ್ಮಕ್ಕ? ನಿನ್ನಂತಕ್ಕಿ ನಂಬಿ ನಾ ತಾಳಿ ಕಟ್ಟಿದ್ನಲ್ಲ, ನನ್ನ ಚಪ್ಪಲ್ ತಗೊಂಡ್ ನಾನ ಹುಡ್ಕೋಬೇಕ. ಮನ್ಯಾಗ ಅಪ್ಪ ಸೊಸಿ ಎಲ್ಲಿ ಅದಲ್ಲ ಅಂತ ಕೇಳಿದ. ಹಿಂಗ ಮತ್ತೊಬ್ಬನ ಜೋಡಿ ಓಡಿ ಹೇಳಪ್ಪ ಅಂತ ಹೇಳ್ಬೇಕಾ? ಇಲ್ಲ ನಾನು ಬಿಟ್ಟು ಹೋಗ್ಯಾಳಪ್ಪ ಅಂತ ಹೇಳ್ಬೇಕಾ? ಇಲ್ಲ, ನಾ ಅಂತೂ ನಿನ್ನ ಸತ್ರು ಕ್ಷಮಿಸೋದಿಲ್ಲ. ನನ್ನ ಮನೆ ವರ್ಷಲ ನೀವು ಹೊಳ್ಳಿ ತುಳ್ಯಾಕ ಹೋಗಬೇಡ, ಹೋಗ ಎಲ್ಲರ ಕೆರೆ ಬಾವಿ ನೋಡ್ಕೊಂಡು ಸತ್ತು ಹೋಗ.
ರೀ, ನನ್ ಮಾತಾಡಕ್ ದಾರಿ ಇಲ್ಲ, ನನ್ ಸಮಸ್ರಿ.
ನನ್ನ ಸಂಸಾರನ ಛಿದ್ರ ಛಿದ್ರ ಮಾಡಿ ಹೋಗಿದ್ದೆ, ನನ್ನ ಬಾಳಿನ ನೋಡಿದವರು ನಗಂಗ್ ಮಾಡಿ ಹೋಗಿದ್ದೆ. ಅಂತದ್ರಾಗ ಈಗ ಮಾಡ್ಬಾರ್ದಲ್ಲ ಕಾರ್ಬನ್ ಮಾಡಿ ನನ್ನ ಮುಂದೆ ಬಂದ್ ನಿಂತಿ ಕ್ಷಮಿಸ್ರಿ ಅಂತ ಎಷ್ಟು ಚಂದ ಹೇಳ್ತೀಯ. ಕ್ಷಮಿಸನಾಕ ನಿನಗ್ ಬಾಯಲ್ಲೈತಿ, ಕ್ಷಮ್ಸಾಕ ನನಗೆ ಎಲ್ಲಿ ಮಾರೈತಿ? ಅಲ್ಲ, ಹೆಂಗ ಬಂದಿ ಹಂಗ ಹೋಗಿಬಿಡು.
ನನಗ ನಡು ನೀರಾಗ ಕೈ ಬಿಟ್ರ ನಾ ಎಲ್ಲಿ ಹೋಗ್ಲಿ?
ಬಂಗಾರಂತ ಪ್ರೀತಿ ನಿನಗೆ ಹಂಚಿದ್ರು ಗಂಡನ ಕಿಮ್ಮತ್ ನಿನಗೆ ಗೊತ್ತಾಗಿಲ್ಲ. ನಿನ್ನ ಅಂಗೈಯಾಗ ಹಿಡಿಸಾಕಿದ್ರು ಗಂಡನ ಬೆಲೆ ಏನಂಬುದು ನಿನಗೆ ಗೊತ್ತಾಗಿಲ್ಲ. ಎಲ್ಲಾರ ಹೊರಗೆ ಹೆಜ್ಜೆ ಇಟ್ರ ಏನಾರ ಹೆಚ್ಚಕ ಮಾದಿತ್ತಂತೇಳಿ ಮನಿಯೊಳಗೆ ನೀನು ರಾಣಿ ಹಂಗೆ ಸಾಕಿದ್ನಲ್ಲ, ಅದಕ್ಕೆ ನೀ ಯಾರು ಹಿಡಿಲ್ಲ. ಈಗ ನಡು ನೀರ ಕೈ ಬಿಟ್ರ ನಾ ಹೆಂಗ್ ಬದುಕಲ್ರಿ ಅಂತ ಕೇಳ್ತೀಯ? ಯಾಕ ಬಣ್ಣ ಬಣ್ಣದ ಮಾತು ಹೇಳಿ ಕರ್ಕೊಂಡು ಹೋದವ ಬದುಕಾಕ ದಾರಿ ಮಾಡಿ ಕೊಡ್ಲಿಲ್ಲೇನ?
ನನ್ ಮ್ಯಾಗ ನಿಂಗ್ ಸಿಟ್ಟಿದ್ರ ನನ್ ಕುತ್ತಿಗೆ ಹೆಚ್ಚಿ ಕೊಲ್ರಿ.
ನಿನ್ನ ಕುತ್ತಿಗೆ ಚಿಕ್ಕೊಂದ ನಾ ಯಾಕೆ ಪಾಪದಾಗಿ ಬೀಳ? ನೀ ಮಾಡಿದ ತಪ್ಪಿಗೆ ನಿನಗೆ ಆ ದೇವ್ರ ಶಿಕ್ಷೆ ಕೊಟ್ಟ ಕೊಡ್ತಾನ. ನನಗೆ ಮಾರಿ ತೋರಿಸ್ಬೇಡ. ನಮ್ಮ ಮನೆ ತಕ್ಕ ಸೊಸಿನೂ ನೀನಲ್ಲ. ಹೆಂಗೆ ಬಂದೆ ಹಂಗೆ ಹೋಗು. ನನ್ನ ಪಾಲಿಗೆ ನನ್ನ ಹೆಂಡತಿ ಸತ್ತ ತಿಳ್ಕೊಂಬಿಟ್ಟಿನಿ.
ಇನ್ನೊಮ್ಮೆ ಕನಸ್ ಮನಸ್ದಾಗ ಇಂಥ ತಪ್ಪ ಆಗಲ್ರಿ.
ಏ, ತಪ್ಪು ಮಾಡಿ ಅಂದ್ರ ಶಿಕ್ಷೆ ಅನುಭವಿಸಬೇಕ. ನೀ ಏನಾರ ಒಂದ ರಕ್ತ ಹುಟ್ಟಿದೆ ಅಂದ್ರ, ನಿನ್ನ ಮೈಯಾಗ ಒಂದ ರಕ್ತ ಹರಿತೈತಂದ್ರ ಇಲ್ಲಿದ ನೀ ಮೊದಲು ದಾಟ್ಬೇಕ.